ನಿಲ್ಲಂಗಿಲ್ಲ, ಎದೆ ನೋವು ಆಗಂಗಿಲ್ಲ, ಹೆಂಗೆ ಮಾತಾಡ್ಲಿಲ್ಲ. ಅಬ್ಬಬ್ಬಬ್ಬ, ಅಲ್ಲ ನನಗಂತೂ ಸಾಕ್ ಸಾಕ್ ಸಾಕಾಗಿ ಹೋಗೈತಿ ನೋಡ್ರಿ. ಅಲ್ಲ ನಮ್ಮಪ್ಪಂತೂ ಲಘುನ ನನ್ ಮದ್ವಿನೇ ಮಾಡುವಲ್ಲ. ಮದ್ವಿ ಮಾಡಿದ್ರ ಆ ಪಾಪಣಗ ಕೊಟ್ಟು ಮದ್ವಿ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾನ. ನಾನಂತೂ ಈ ಜನ್ಮದಾಗ ಮದ್ವಿ ಅಂತ ಆದ್ರ ಗಿಡ್ನಂಜನ್ನೇ ಮದ್ವಿ ಆಗ್ಬೇಕಂತ ನಿರ್ಧಾರ ಮಾಡೀನಿ. ಏನ್ ಮಾಡ್ಲಿ ಅಂತೀನಿ, ಇಬ್ಬರದಾಗ ಯಾರನ್ನ ಮದ್ವಿ ಆಗ್ಲಿ? ನನಗಂತೂ ಈ ಮದ್ವಿ ಸಂಬಂಧ ವಿಚಾರ ಮಾಡಿ ಮಾಡಿ ತಲೆ ಅನ್ನೋದು ಕೆಟ್ಟ ಕೆರ ಹಿಡಿದು ಬಿಟ್ಟೈತಿ. ಇವತ್ತೇನೇ ಆಗ್ಲಿ ಇಬ್ಬರದಾಗ ಒಬ್ಬರನ್ನ ಮದ್ವಿ ಮಾಡ್ಕೊಳ್ಳೋ ನಿರ್ಧಾರ ಮಾಡಿದ್ರೆ.
ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮವನ್ನು ಕೇಳಿ ತಾನೇ ನಿಂದನವ್ವ, ಕೇಳಡಗವ್ವ. ಶಿವನಾಮವನ್ನು ಕೇಳಿ ತಾನೇ ಬರ್ತಾನವ್ವ, ಕೇಳಡಗವ್ವ.
ಈ ವೇಷ ಹಾಕದಿರು ನಿಲ್ಲಯ್ಯ, ನೀ ಮೋಸ ಮಾಡದಿರು ತಮ್ಮಯ್ಯ. ಈ ವೇಷ ಹಾಕದಿರು ನಿಲ್ಲಯ್ಯ, ಎಂದೆಂದಿಗೂ ನೀನು ನನ್ನವನೇ, ಎಂದೆಂದಿಗೂ ನಾನು ನಿನ್ನವನೇ. ಸಾಧು ಮಹಾರಾಜರು ಒಲೆನ್ ಬುದ್ಧಿ ತಂದ್ರ ಕಾಣಿಸ್ತೀನಿ.
ಜೈ ಶಂಭೋ ಶಂಕರ. ರಾಮ್ ರೀಂ ರಾಮ್ ರೀಂ ರಾಮ್ ರಾಮ್.
ಈ ಸಾಧುನ ನೋಡಿದ್ರ ದೊಡ್ಡ ಗುಡ್ದಾಗ ಕುಂತು ಬಂದು ಜಗದ್ಗುರು ಅಂತ ಕಾಣ್ತೈತಿ. ಹೆಂಗಾರು ಮಾಡಿ ನನ್ನ ಸಮಸ್ಯೆ ಇವ್ರ ಹತ್ರ ಹೇಳ್ಕೊಂಡ್ರಾತು. ಇಬ್ಬರದಾಗ ಯಾರನ್ನ ಮದ್ವಿ ಮಾಡ್ಕೊಂಡ್ರ ನನ್ ಬಾಳೆ ಸುತ್ತಾಗ್ತೈತ್ರಿ ಅಂತ ಇವ್ರನ್ನ ಕೇಳಿದ್ರಾತು. ಯಾಕಂತ ನನಗೂ ಬಾಳ ತಡ್ಕೊಂಡು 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 ಸಾಕಾಗಿ ಹೋಗೈತಿ.
ಜೈ ಶಂಭೋ ಶಂಕರ, ಜೈ ಶಂಭೋ ಶಂಕರ.
ಅಪ್ಪಾರ ಬಗ್ಗೆ ನಿಮ್ದು ಹಿಡ್ಕೊಳ್ಳೇನ್ರಿ? ಪಾದ ರೀ, ನಮಸ್ಕಾರ ರೀ.
ಕಲ್ಯಾಣ ಮಸ್ತು, ಕಲ್ಯಾಣ ಮಸ್ತು.
ಅಪ್ಪಾರ ನಂದಿಟ್ಟು ಹೇಳ್ತೀರೇನು?
ಜೈ ಶಂಭೋ ಶಂಕರ. ನಿನ್ನ ಮುಖ ನೋಡಿದ್ರೆ ಯಾವುದೇ ಕಳಿ ಇಲ್ಲದಂಗ ಕಾಣುತ್ತೆ, ಚಿಂತೆ ಬಾಳಿದ್ದಂಗ ಕಾಣುತ್ತೆ.
ಅಯ್ಯೋ, ನೀವು ಬರೋಬ್ಬರಿ ಹೇಳಿದ್ರಲ್ರಿ ಅಪ್ಪಾರ.
ಜೈ ಶಂಭೋ ಶಂಕರ. ಇದ್ದಿದ್ದು ಇದ್ದಂಗ, ಇಲ್ಲದು ಇಲ್ಲದಂಗ, ಮುಂದಿಂದು ಹಿಂದ ಮಾಡಿ, ಹಿಂದಿಂದು ಹಿಂದ ಮಾಡಿ, ಮುಂದಿಂದು ಹಿಂದ ಮಾಡಿ, ಹಿಂದಿಂದ ಮುಂದೆ ಮಾಡಿ.
ಹಾ, ಏನಾರ ಉಲ್ಟಾ ಪುಲ್ಟಾ ಮಾಡ್ತೀರ ಅಂದಂಗ.
ಹಿಂದಿಂದ ಮುಂದ ಮಾಡಿ, ಮುಂದಿಂದ ಹಿಂದ ಮಾಡಿ ಕರೆನೆ ಹೇಳ್ತೀವಿ.
ಗೊತ್ತ.
ಒಂದಕ್ಕ ಹತ್ತಷ್ಟು ಪಂಟ ಹೊಡೆದು ಸುಳ್ಳ ಮಂತ್ರ ಹೇಳಿ ರೊಕ್ಕ ಕೇಳುವ ಕಳ್ಳ ಸ್ವಾಮಿಗಳು ನಾವಲ್ಲ. ಹಾ, ನಿನಗೆ ಬಂದ ಸಂಕಟ ಏನು ಹೇಳು. ಕಪ್ಪತ ಗುಡ್ಡದಲ್ಲಿ ಅಖಂಡ 12 ವರ್ಷ ತಲೆ ತಳಕ ಮಾಡಿ, ಕಾಲ ಮೆರಕ ಮಾಡಿ, ಘೋರ ತಪಸ್ಸವನ್ನು ಮಾಡಿ, ದೇವರಿಗೆ ಭೇಟಿಯಾಗಿ ಮಾತನಾಡಿಸಿ ವರ ಪಡೆದು ದೇಶವಾರಿ ಸಂಚಾರ ಮಾಡಿ ಈಗ ನಿಮ್ಮೂರಿಗೆ ಕಾಲಿಟ್ಟಿದ್ದೇನೆ. ಜೈ ಶಂಭೋ ಶಂಕರ.
ಏನು ತಲೆ ತೆಳಗ್ ಮಾಡಿ ಕಾಲ್ ಮ್ಯಾಕ್ ಮಾಡಿದ್ರ? ಬಟ್ಟೆ ಹಾಕೊಂಡಿದ್ರೆ ನಿಮ್ಗೆ ಹಂಗೆ ತಪಸ್ಸು ಮಾಡಿದ್ರಿ. ಅಪ್ಪಾರ, ಗೊತ್ತಾತ್ರಿ ನಿಮ್ ಮಹಿಮಾ ಬಹಳ ದೊಡ್ಡದೈತಿ ಅಂತ. ನೀವು ದೊಡ್ಡ ತಪಸ್ಸುಗಳಂಗ್ ಕಾಣ್ತೀರಿ.
ಜೈ ಶಂಭೋ ಶಂಕರ. ಇದ್ದಿದ್ದು ಬಹಳ ಹೊಗಳಬೇಡಬಾರದು. ಇಷ್ಟಕ್ಕೆಲ್ಲ ಹೊಗಳಿಸಿಕೊಳ್ಳವರು ನಾವಲ್ಲ. ನಿನಗೆ ಬಂದ ಸಂಕಟ ಏನು ಹೇಳು.
ಬಾ ದಿನ ಆತ್ರಿ ನಿಮ್ಮಂತ ಸ್ವಾಮಿಗಳನ್ನ ನಾನು ನೋಡೇ ಇರ್ಲಿಲ್ಲ. ಬರೀ ಸುಳ್ಳು ಹೇಳಿ ರೊಕ್ಕ ಕಿತ್ಕೊಂಡು ಹೋಗೋ ಬಂಡ ಸ್ವಾಮಿಗಳೇ ಗಂಟು ಬಿದ್ದಾರ. ಅದಕ್ಕ ನೀವು ನೋಡಿದ್ರ ಅವ್ ದೊಡ್ಡ ಸಾಧುಗಳಂತ ಕಾಣಕತ್ತೀರಿ. ಅದಕ್ಕ ನನ್ ಸಮಸ್ಯೆ ನಿಮ್ ಹತ್ರನೇ ಹೇಳ್ಕೊಂತೀನಿ.
ಹೌದು, ಇದ್ದಿದ್ದು ಇದ್ದಿದ್ದು ಇದ್ದಂಗ, ಇಲ್ಲದು ಇಲ್ಲದಂಗ ಹೇಳ್ತೀವಿ. ಅದಕ್ಕೆ ನಿಮ್ಮ ಹಸ್ತವನ್ನೇ ಕೊಡ್ಬೇಕು.
ಏನು ಕೈ ಕೊಡ್ಬೇಕಾ?
ಹೌದು, ನಿಮ್ಮ ಕೈಯನ್ನೇ ಕೊಡ್ಬೇಕು.
ಯಾಕ್ರಿ ನಿಮ್ಗೆ ಹಂಗ ನೋಡಿ ಹೇಳಕ್ ಬರಂಗಿಲ್ಲೇನು?
ಬರಲ್ಲ ಬರಲ್ಲ.
ಏನು ಈಗ ಕೈ ಕೊಡ್ಬೇಕಾ?
ಹೌದು, ಎಡಗೈಯನ್ನೇ ಕೊಡ್ಬೇಕು.
ಎಡಗೈ ಕೊಡ್ಲೆ ಬಲಗೈ ಕೊಡ್ಲೆ?
ಇದು ಇದ್ರಾಗ ಮುಚ್ಕೊಂಡವ
ಏನ್ ಯಾಕ್ರಿ ಅಪ್ಪ, ಏನಾಯ್ತು?
ಕಾಣಿಸಲ್ಲ, ಇದ್ರಾಗ ಮುಚ್ಕೊಂಡವ ಅದು ಕೊಡು. ಯಾಕೆ ನಿಮಗೆ ಬಂದ ಸಂಕಟ ಸಣ್ಣದಿಲ್ಲ, ಅದನ್ನು ಬಹಳ ದೊಡ್ಡದೈತಿ. ಸಿಕ್ತು ಸಿಕ್ತು ಸಿಕ್ತು, ನಿನ್ನ ನಾಮದ ಅಕ್ಷರ ಸಿಕ್ಕಿತು. ಚ ಚ ಚನ್ನಂಗಿ, ಹೌದಲ್ಲವೇ ನಿನ್ನ ಹೆಸರು?
ಅಯ್ಯೋ ಹೌದ್ ನೋಡ್ರಿ, ನೀವು ಖರೇನೆ ನನ್ನ ಹೆಸರು ಚೆನ್ನಂಗಿ ಅಂತ ಹೇಳ್ಬಿಟ್ರಲ್ಲ, ಮುಂದೆ ನನ್ನ ಭವಿಷ್ಯ ಇಟ್ಟು ಹೇಳ್ರಲ್ಲ.
ಹೌದೌದು, ಇದ್ದಿದ್ದು ಇದ್ದಂಗ, ಇಲ್ಲದು ಇಲ್ಲದಂಗ ಹೇಳ್ತೇವೆ. ಬಿದ್ದಾರ ಜೋಡು ಹುಡುಗರು ಬೆಡ್ಡಿಗೆ ಇಬ್ಬರು, ಹೊರಗೊಂದು ಒಳಗೊಂದು ಗಟ್ಟಿಯಾಗಿಲ್ಲ ನಿನ್ನ ಮನಸ್ಸು. ಹತ್ತು ಹಲವಾರು ವಿಚಾರ ಮಾಡಾಕತ್ತೀರಿ, ಹೊತ್ತ ಹೊತ್ತಿಗೆ ನಿದ್ದಿಲ್ಲ, ಹೊಟ್ಟೆ ತುಂಬಾ ಊಟ ಮಾಡಕ್ಕ ಊಟಿಲ್ಲ.
ಹಾ, ಮುಂದ
ತಂದೆ ಹೇಳಿದ್ದು ಮಾತು ಮನಸ್ಸಿಗಿಲ್ಲ. ನಿನ್ನ ಮನಸ್ಸಿನಾಗ ಐತಿ ಒಳ್ಳೆಯ ವಿಚಾರ. ವಿಚಾರ ತಕ್ಕಂಗ ನಡೆದೆ ಅಂದ್ರೆ ನಿನಗೆ ಕಲ್ಯಾಣವಾಗ್ತೈತಿ. ಮನ್ಯಾಗಿದ್ದದ್ದು ಮುದ್ದಲ್ಲ, ಪರ ಊರಿಂದ ಬಂದವನ ಬಾಳೆ ಮಾಡಿದ್ರ ನಿನ್ನ ಬಾಳ ಬಂಗಾರವಾಗ್ತೈತಿ.
ನಿನಗೆ ಉದ್ಧಾರವಾಗುತ್ತೈತಿ. ಜೈ ಶಂಭೋ ಶಂಕರ.
ಅಯ್ಯೋ ಅಪ್ಪಾರ, ನೀವು ಎಷ್ಟು ಚಂದ ಹೇಳ್ತೀರಿ ಭವಿಷ್ಯನ. ಅಲ್ರಿ, ಈಗ ನಾ ಮುಂದೆ ಏನ್ ಮಾಡ್ಬೇಕು ಅದನ್ನ ಹೇಳ್ರಿ.
ಇದ್ದಿದ್ದು ಇದ್ದಂಗ, ಇಲ್ಲದು ಇಲ್ಲದಂಗ.
ಹಾ.
ರೊಕ್ಕದ ಆಸೆ ನಮಗಿಲ್ಲ, ಬೆಳ್ಳಿ ಬಂಗಾರದ ಬಯಕೆ ನಮಗಿಲ್ಲ, ಮನೆ ಬಾಳ ಕಬರ ನಮಗಿಲ್ಲ.
ಹಾ.
ಹೆಂಡ್ರು ಮಕ್ಕಳು ಸಂಸಾರವನ್ನು ತೊರೆದು ಲೋಕ ಕಲ್ಯಾಣಕ್ಕೆ ಜನಸೇವೆಗಾಗಿ ಜನಸೇವೆ ಮಾಡುತ್ತಿರುವ ನಿರಾಶ್ಯವಾದ ಸ್ವಾಮಿಗಳು ನಾವು.
ಅದಕ್ಕ ಇಷ್ಟೊತ್ತು ಬಿಟ್ಟಿರಿ ನೀವು ಗಡ್ಡನ.
ಜೈ ಶಂಭೋ ಶಂಕರ.
ಅಪ್ಪರ, ನೀವು ಇದ್ದಿದ್ದಂಗೆ ಹೇಳಿದ್ ನೋಡಿ ನನಗಂತೂ ಬಾಳ್ ಬಾಳ್ ಖುಷಿ ಆಗೈತಿ. ತಗೋರಿ ನನ್ ದಕ್ಷಿಣ.
ಛೇ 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 ಛೇ.
ಯಾಕ್ರಿ ಅಪ್ಪರ?
ಪರರ ಹಣದ ಆಸೆಕ್ಕಾಗಿ ಮಂತ್ರತಂತ್ರಗಳನ್ನು ಮಾಡುವುದಿಲ್ಲವೆಂದು ಆಗಲೇ ಹೇಳಿಲ್ಲವೇ?
ಹಾ.
ಬೇಡ, ನಿನ್ನ ಹಣ ಬೇಡ. ಪರತಮ್ಮನೊಡನೆ ಮದುವೆ ಮಾಡುವ ಏರ್ಪಾಟು ಮಾಡು. ನಿನಗ ಶುಭಸ್ಯ ಶೀಘ್ರ ಒಳ್ಳೇದಾಗ್ತೈತಿ.
ಅದಕ್ ನಿಮ್ಮ ಹತ್ರ ಏನಾರ ಇದ್ರ ಕೊಡ್ರಲ್ಲ.
ಕೊಡ್ತೀನಿ.
ಹಾ, ಎಲ್ಲಿಟ್ ಬಂದ್ರಿ? ತೆಳಗಿಟ್ರಿ ನೋಡ್ರಿ.
ಶಿವಲೋಕದಿಂದ ಒಬ್ಬ ಸಾಧು.
ಒಬ್ಬ ಯೋಗಿ ಬಂದಾನವ್ವ, ಶಿವನಾಮವನ್ನು ಕೇಳಿ ಅಲ್ಲಿ ಬರ್ತಾನವ್ವ, ಕೇಳಹಡದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮವನ್ನು ಕೇಳಿ ಅಲ್ಲಿ ಬರ್ತಾನವ್ವ, ಕೇಳಹಡದವ್ವ.
ಆಯ್ತು, ಇವತ್ತೇ ಹೋಗಿ ಈ ಬೂದಿ ತಗೊಂಡು ಹೋಗಿ ಅಪ್ಪಾರ ಹೇಳಿದ ಕೆಲಸ ಮಾಡಿದ್ರಾತು.